ಬೈಲಹೊಂಗಲದಲ್ಲಿ ಸಿಎಂ ಭಾವಚಿತ್ರಕ್ಕೆ ದಹಿಸಿದ ಹೋರಾಟಗಾರರು. ಬೆಳಗಾವಿ ಜಿಲ್ಲೆ ಬೈಲಹೊಂಗಲ ಪಟ್ಟಣದ ಪಂಚಮಸಾಲಿ ಸಮಾಜದಿಂದ ಪ್ರತಿಭಟನೆ. ಮಾಜಿ ಶಾಸಕ ಡಾಕ್ಟರ್ ವಿಶ್ವನಾಥ್ ಪಾಟೀಲ್ ನೇತೃತ್ವದಲ್ಲಿ ಪ್ರತಿಭಟನೆ. ಲಾಠಿಚಾರ್ಜ್ ಪ್ರಕರಣ ಖಂಡಿಸಿ ಪಂಚಮಸಾಲಿ ಸಮಾಜದಿಂದ ಪ್ರತಿಭಟನೆ. ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ಹೊರಹಾಕಿದ ಹೋರಾಟಗಾರರು.
ನಾ ಡಿಸೆಂಬರ್ ಒಂಬತ್ತನೇ ತಾರೀಕಿಗೆ ಅಧಿವೇಶನ ಚಾಲು ಆದಾಗ ಮಾಡ್ಬೇಕನ್ನುವಂತ, ಹತ್ತನೇ ತಾರೀಕಿಗೆ ಮಾಡ್ಬೇಕನ್ನುವಂತ ಮನವಿಯನ್ನ, ಒಂದು ಕರೆಯನ್ನ ನಮ್ಮ ಪೂಜ್ಯರು ಕೊಟ್ಟಾಗ ಈ ಸರ್ಕಾರದವರು ಇದನ್ನ ಮಾಡಬಾರ, ಹೆಂಗ್ ಯಾವ್ದಾರ ಪರಿಸ್ಥಿತಿ ಒಳಗ ಇದನ್ನ ಬಂದ್ ಮಾಡಿಸ್ಬೇಕು ಅನ್ನುವಂತ ಒಂದು ಸಾಕಷ್ಟು ಕುತಂತ್ರಗಳನ್ನ ಮಾಡಿದಂತಾವೆಲ್ಲ ನೋಡಿದ್ವಿ. ಇವತ್ತು ನಮ್ಮ ಗಾಡಿಗಳು ಪರ್ಮಿಷನ್ ಕೊಡ್ಲಿಲ್ಲ, ಟ್ರ್ಯಾಕ್ಟರ್ಗಳು ಕೊಡುದಿಲ್ಲ ಅಂದ್ರು, ಟ್ರ್ಯಾಕ್ಸ್ಗಳು ಕೊಡುದಿಲ್ಲ ಅಂದ್ರು. ಆಮ್ಯಾಗ ನಾವೆಲ್ಲ ಮತ್ತ ಯಾರ ಯಾವ ರೀತಿ ಕೊಡುದಿಲ್ಲ ಅಂದ್ರೆ ಎಲ್ಲ ಯಾವ ಗಾಡಿ ಕೊಡಬೇಡ ಅಂತ ಏಕಾರ ನಾವೆಲ್ಲ ಪ್ರೊಟೆಸ್ಟ್ ಮಾಡಿದಾಗ ಇವತ್ತು ಟ್ರ್ಯಾಕ್ಟರ್ಗಳು ಅಷ್ಟು ಬಿಟ್ಟು ನೀವು ಬೇರೆ ಗಾಡಿ ಎಲ್ಲ ತೊಗೊಂಬರ್ರಿ ಅಂತ ಹೇಳಿದ್ರು. ಅಂದ್ರೆ ಜನರಿಗೆ ಕನ್ಫ್ಯೂಷನ್ ಮಾಡಿಸಿ ಜನ ಅಲ್ಲಿ ಭಾಳ ಕೊಡಬಾರ್ದು, ಅದು ಹೋರಾಟ ಹತ್ತಿಕ್ಬೇಕು ಅನ್ನುವಂತ ಒಂದು ಮನೋಭಾವನೆಯಿಂದ ಈ ಸಿದ್ದರಾಮಯ್ಯ ಸರ್ಕಾರ ಮಾಡಿದ್ದನ್ನ ನಾವೆಲ್ಲ ನೋಡಿದ್ವಿ. ಅದ್ರ ಸಲುವಾಗಿ ಇವತ್ತು ಮೊನ್ನೆ ಅವ್ರಿಗೆ ಏನ್ ದಿಕ್ ತಪ್ಪಿತಂದ್ರ ಇಷ್ಟೆಲ್ಲ ನಾವು ಕುತಂತ್ರ ಮಾಡ್ರು ಲಕ್ಷ ಗಟ್ಟಲೆ ಜನ ಸೇರಿದ್ದನ್ನ ನೋಡಿ ಅವ್ರು ಸಿದ್ದರಾಮಯ್ಯ ಹತಾಶೆ ಆಗಿ ಇವತ್ತು ಅಲ್ಲಿ ಲಾಠಿ ಚಾರ್ಜ್ ಮಾಡಿಸಿದ್ದನ್ನ ನಾವೆಲ್ಲ ನೋಡಿದ್ದೀವಿ. ಆ ಲಾಠಿ ಚಾರ್ಜ್ ಇವತ್ತು ನಮ್ಮ ಪೂಜ್ಯರು ಮಾತಾಡ್ತಾ ಎರಡ್ ಸಲ ಹೇಳಿದ್ರು, ಈ ನಮ್ಮ ಸ್ವತಂತ್ರ ಬಂದಾಗಿಂದ ಲಿಂಗಾಯತರ ಮ್ಯಾಗ ಯಾವ ಸರ್ಕಾರದವ್ರು ಲಾಠಿ ಚಾರ್ಜ್ ಮಾಡಿದ್ದು ನಾವು ನೋಡಿಲ್ಲ. ಈ ಒಂದು ಸಿದ್ದರಾಮಯ್ಯ ಸರ್ಕಾರ ಲಾಠಿ ಚಾರ್ಜ್ ಮಾಡಿದ್ ನೋಡಿದ್ರೆ ಅವ್ನು ಸಿದ್ದರಾಮಯ್ಯ ಸರ್ಕಾರ ಎಷ್ಟು ಲಿಂಗಾಯತ್ ವಿರೋಧಿ ಇದಾರೆ ಅನ್ನೋದನ್ನ ತಾವೆಲ್ಲರೂ ಮನಗಾಣ್ಬೇಕು ಅನ್ನುವಂಥ ಮಾತನ್ನ ಅವ್ರು ಹೇಳಿದಾರೆ ಇವತ್ತು. ಅದಕ್ಕೆ ಆ ಒಂದು ಹಿನ್ನೆಲೆಯೊಳಗೆ ನಾವೆಲ್ಲರೂ ಇವತ್ತು ಆ ಲಾಠಿ ಚಾರ್ಜ್ ಅನ್ನು ಖಂಡಿಸಿ ಇವತ್ತು ನಮ್ಮ ಪೂಜ್ಯರ ಕ್ಷಮಾಪಣೆಯನ್ನು ಅವರು ಸಿದ್ದರಾಮಯ್ಯ ಸರ್ಕಾರದವ್ರು ಕೇಳಬೇಕು ಮತ್ತು ಯಾವ ಎ ಡಿ ಜಿ ಪಿ ಅದಾರಲ್ಲ ಅವ್ರನ್ನ ಸಸ್ಪೆಂಡ್ ಮಾಡ್ಬೇಕು ಅನ್ನುವಂಥ ಮನವಿಯನ್ನು ನಾವೆಲ್ಲ ಇವತ್ತು ಇವತ್ತು ಕುತ್ಕೊಂಡು ಇವೆಲ್ಲ ಸ್ಟ್ರೈಕ್ ಪ್ರತಿಯೊಂದು ಹಳ್ಳಿ ಹಳ್ಳಿ ಒಳಗೆ, ಪ್ರತಿಯೊಂದು ತಾಲೂಕೊಳಗೆ, ಜಿಲ್ಲಾ ಮಟ್ಟದೊಳಗೆ ಈ ಒಂದು ಪ್ರತಿಭಟನೆ ನಡೀತಾ ಇದೆ. ಅದಕ್ಕೆ ಯಾವ್ದಷ್ಟು ಎಷ್ಟು ಜಲ್ದಿ ಆಕತ್ಲ ಅಷ್ಟು ಜಲ್ದಿ ನೀವು ಆ ಒಂದು ಕ್ಷಮಾಪಣೆ ಕೇಳ್ಕೊಂಡು ನಮ್ಮ ಆ ಎ ಡಿ ಜಿ ಪಿಯನ್ನ ಸಸ್ಪೆಂಡ್ ಮಾಡೋದ್ರ ಮುಖಾಂತರ ನಮ್ಮ ಸಾಮಾಜಿಕ ನ್ಯಾಯವನ್ನು ಒದಗಿಸಿಕೊಡ್ಬೇಕು. ಇಲ್ಲ ಅಂತಂದ್ರೆ ಈ ಹೋರಾಟ ಇಲ್ಲಿಯೇ ನಿಲ್ಲುವುದಿಲ್ಲ, ಇನ್ನೂ ದಿವ್ಸಕ್ಕೆ ದಿವ್ಸಕ್ಕೆ ಹೋರಾಟ ಹೆಚ್ಚಾಕೊಂತ ಹೋಗ್ತದ. ಪ್ರತಿಯೊಂದು ಹಳ್ಳಿ ಹಳ್ಳಿಗಳಿಗೂ ಇದನ್ನ ಹೋರಾಟವನ್ನ ತಗೊಂಡು ಹೋಗ್ತೇವೆ ಅನ್ನುವಂತ ಒಂದು ಮಾತನ್ನು ತಮ್ಗೆ ಹೇಳ ಬಯಸ್ತೇನೆ ಅಂತ ಹೇಳಿ ಇವತ್ತು ಕೇಳ್ತೇನೆ. ನಮ್ಮೆಲ್ಲ ಜನ ಜನಪ್ರತಿನಿಧಿ ಇರ್ಬೋದು, ನಮ್ಮೆಲ್ಲ ಸಮಾಜದ ಬಾಂಧವರು ಈ ಹೋರಾಟದೊಳಗ ಹೆಚ್ಚು ಹೆಚ್ಚು ಸಂಖ್ಯೆಯಲ್ಲಿ ಕೈ ಜೋಡಿಸ್ಬೇಕನ್ನುವಂಥ ಮನವಿಯನ್ನು ನಾನೆಲ್ಲ ಮಾಡ್ಕೊತೇನೆ. ನಮಸ್ಕಾರ.